ಮಾಧ್ಯಮ ಮತ್ತು ಯೂಟ್ಯೂಬ್ ಹೆಸರಿನಲ್ಲಿ ಕೆಲವರು ಬ್ಲಾಕ್ ಮೇಲ್ ಮಾಡುವ ಮೂಲಕ ಮಾಧ್ಯಮ ಕ್ಷೇತ್ರದ ಹೆಸರು ಕೆಡಿಸುತ್ತಿದ್ದಾರೆ ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕಲು ಕೇಂದ್ರ ಸರ್ಕಾರ ಕಠಿಣ ನಿಯಮ ರೂಪಿಸಬೇಕು ಎಂದು ಕೇಂದ್ರ ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಬೆನ್ನಿಸ್ ಥಾಮಸ್ ಒತ್ತಾಯಿಸಿದ್ದಾರೆ ಬೆಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಡಾ ಬಿನ್ನಿಸ್ ಥಾಮಸ್ ಮಾಧ್ಯಮಗಳ ಹೆಸರಿನಲ್ಲಿ ಯೂಟ್ಯೂಬ್ ಚಾನಲ್ನವರು ನಡೆಸುವ ಬ್ಲಾಕ್ ಮೇಲ್ ಮಾಫಿಯಾ ತಡೆಗಟ್ಟಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ ಡಿಜಿಟಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗ್ತಾ ಇದೆ ಆದರೆ ಕೆಲವೊಂದು ಮಾಫಿಯಾಗಳು ಆಗಿದೆ ಮಾಫಿಯಾಸ್ ಏನಂದರೆ ಕೆಲವರು ಡಿಜಿಟಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ನಿಂತ್ಕೊಂಡು ಯೂಟ್ಯೂಬ್ ಅಲ್ಲಿ ಒಂದು ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಅವರಿಗೆ ಯಾವುದೇ ರೀತಿಯಾದ ಅಪ್ಲಿಯೇಷನ್ ಇಲ್ಲ ಎಲ್ರಿಗೂ ಒಂಥರ ಒಂದು ಮಾಫಿಯಾ ಕ್ರಿಯೇಟ್ ಆಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಎಲ್ರಿಗೂ ಬ್ಲ್ಯಾಕ್ ಮೇಲ್ ಮಾಡೋ ಥರ ಮಾಡ್ತಾ ಇದ್ದಾರೆ ಕೆಲವೊಂದು ಕಡೆ ಹೋಗೋದು ನಮ್ಮದು ಇಂಥ ಚಾನಲ್ ಅಂತ ಹೇಳೋದು ಅವ್ರಿಗೆ ಯಾವ ರೆಕಗ್ನೇಷನ್ ಇಲ್ಲ ಅಂಥ ಚಾನೆಲ್ ಅವ್ರ ವಿರುದ್ಧವೂ ನಮಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸು ಬಂದಿದೆ ಆನ್ಲೈನ್ ಚಾನಲ್ಸ್ ಅಂತ ಹೇಳ್ಕೊಂಡು ಈ ಥರ ಹೋಗಿ ಜನರಿಗೆ ಒಳ್ಳೆ ಮೀಡಿಯಾದ ಅವ್ರದ್ದು ಹೆಸರು ಇವರು ಕೆಡಿಸ್ತಾ ಇದ್ದಾರೆ ಅಂಥವ್ರದ್ದು ಇದ್ದಾರೆ ಸ್ವಲ್ಪ ಜನ ನಮ್ಮ ಐ ಸಿ ಜೆ ಕಡೆಯಿಂದ ನಾವು ಅದು ಬಂದು ಬಂದು ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಗೆ ಅದರ ತಿಳಿಸ್ತಾ ಇದ್ದೀವಿ ಈ ಥರ ಹಿಂಗೆ ಆಗ್ತಾಯಿದೆ ಅಂತ ಕೆಲವೊಂದು ಆನ್ಲೈನ್ ಮೀಡಿಯಾಸ್ ಮೇಲೆ ಒಂಥರ ನಾನು ಒಂದು ರಿಕ್ವೆಸ್ಟ್ ಏನಂದರೆ ಆನ್ಲೈನ್ಸ್ ಈ ಥರ ಮೀಡಿಯಾ ಮೇಲೆ ಒಂದು ಅವ್ರ ಮೇಲೆ ಒಂದು ಆ್ಯಕ್ಷನ್ ತೊಗೋಬೇಕು ಯಾಕಂದರೆ ತುಂಬ ಜನ ಇವಾಗ ಏನಾಗ ಎಕ್ಸಾಂಪಲ್ ಅಂತಂದರೆ ಒಂದು ಕೆಲವೊಂದು ಒಂದು ಯಾರಾದ ಒಂದು ಎಫ್ ಐ ಆರ್ ಮಾಡಿಬಿಟ್ರು ಎಫ್ ಐ ಆರ್ ಆಗಿಬಿಟ್ರೆ ಅವನು ಡಿಸೈಡ್ ಮಾಡ್ಕೋತ ಕೋರ್ಟ್ ಅದರ ಮುಂಚೆ ಅವನ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡು ಇಲ್ಲಾಂದ್ರೆ ಹಿಂಗೆ ಮ್ಯಾಗೆ ಹಂಗಾಗ್ತೀನಿ ಅಂದ್ಬಿಟ್ಟು ತುಂಬಾ ಬ್ಲಾಕ್ ಮೇಲ್ ನಡೀತಾ ಇದೆ ಇವಾಗ ಒಂದು ದೊಡ್ಡ ಮಾಫಿಯಾನೇ ಅದರಿಂದ ಇದೆ ಅವ್ರು ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ನಾವು ನಮ್ಮ ಕಡೆಯಿಂದಾನು ಒಂದು ಇದು ಸೆಷನ್ಸ್ನ ಕೊಟ್ಟಿದ್ದೀವಿ ಈ ತರ ಈ ತರ ಈ ಆನ್ಲೈನ್ ಚಾನೆಲ್ಸ್ ಮೇಲೆ ಸ್ವಲ್ಪ ಒಳ್ಳೆರಿದ್ದಾರೆ ತುಂಬಾ ಜನ ಒಳ್ಳೆಯವರಿದ್ದಾರೆ ಸೋಷಿಯಲ್ ಮೀಡಿಯಾ ಎಂತ ಎಲ್ಲರೂ ಅಂತಲ್ಲ ಆದರೆ ಕೆಲವೊಂದು ಮಾಫಿಯಾಸು ಈ ಮಾಫಿಯಾಸ್ ವಿರುದ್ಧ ಆಕ್ಷನ್ ತಗೋಬೇಕು ಆಮೇಲೆ ಕೆಲವೊಂದು ಆಫೀಸರ್ಸ್ ಬಂದು ಈ ಮಾಫಿಯಾಸ್ ಜೊತೆ ಲಿಂಕ್ ಆಗಿದ್ದಾರೆ ಆಫೀಸರ್ಸ್ ಲಿಸ್ಟ್ ಎಲ್ಲ ನಮ್ಮ ಹತ್ರ ಇದೆ ಆ ಲಿಸ್ಟ್ಗಳನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗವರ್ನರ್ಗೂ ನಾನು ಕೊಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾಸ್ ತುಂಬ ತುಂಬ ಒಳ್ಳೊಳ್ಳೆ ಸುದ್ದಿನ ತರ್ತಾ ಇದ್ದಾರೆ ಅದು ಇಲ್ಲ ಅಂತ ಯಾರು ಹೆಣ್ಣಿಗೆ ಯಾವತ್ತೂ ಹೇಳಿಲ್ಲ ಒಳ್ಳೆ ಸುದ್ದಿ ಇದೆ ಒಳ್ಳೆ ಥರ ಇದ್ದಾರೆ ಆದರೆ ಇವಾಗಲೂ ನಾನು ಹೇಳೋದು ಏನಂದರೆ ಮಾಫಿಯಾಸ್ ಈ ಮಾಫಿಯಾಸ್ ವಿರುದ್ಧ ಈ ಆಫೀಸರ್ಸ್ಗೂ ಮಾಫಿಯಾಸ್ಗಿರೋ ಲಿಂಕನ್ನು ಪತ್ತಿಡಿಬೇಕು ಸರ್ಕಾರ ಬಗ್ಗೆ ಸರ್ಕಾರನೇ ಆ್ಯಕ್ಷನ್ ತೊಗೋಬೇಕಾಗಿದೆ ಇದ್ರ ಮೇಲೆ ಇಂಥ ಮೀಡಿಯಾಸ್ನ ಕ್ಯಾನ್ಸಲ್ ಮಾಡಿಸ್ಬೇಕು ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಇಂಥ ಆಫೀಸರ್ಸ್ ಇನ್ವಾಲ್ವ್ ಇದೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಸಾಕಷ್ಟು ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡಿದ ಉದಾಹರಣೆಗಳಿದೆ ಅದು ಎಷ್ಟೋ ಬ್ಲ್ಯಾಕ್ ಮೇಲ್ ಮಾಡಿರತಕ್ಕಂಥ ಉದಾಹರಣೆಗಳು ಬರ್ತಾ ಇದೆ ಬಟ್ ಅದಕ್ಕೆ ಏನು ಮಾನದಂಡ ಫಿಕ್ಸ್ ಮಾಡ್ಬೋದು ಸರ್ ನಿಮ್ಮ ಥರದಲ್ಲಿ ಈ ಥರದ ಮೀಡಿಯಾನ ಉಳಿಸ್ಬೇಕು ಈ ಥರದವನ್ನ ವಜಾ ಮಾಡಬೇಕು ಅಂತಕ್ಕಂಥ ಮಾನದಂಡ ಏನು ಮಾನದಂಡ ಏನಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ರೂಲ್ಸ್ ಅಂಡ್ ರೇಷನ್ಸ್ ತಂದರೆ ಇಂಥ ಈ ಆನ್ಲೈನ್ ಇವಾಗ ಕೇರಳದಲ್ಲಿ ಇತ್ತೀಚೆಗೆ ಈ ಥರ ತುಂಬ ಚಾನಲ್ಸ್ ಮೇಲೆ ಅವ್ರು ಆ್ಯಕ್ಷನ್ ತೊಗೊಂಡ್ರು ತುಂಬ ಜನದ ಮೇಲೆ ಆ್ಯಕ್ಷನ್ ತೊಗೊಂಡು ಅದನ್ನ ಸ್ಟಾಪ್ ಮಾಡಿಸಿದ್ರು ಏನು ಎಲ್ಲ ಕಡೆ ಹೋಗೋದು ಅವ್ರನ್ನ ಎಲ್ಲರ ಇದು ಇವ್ರದ್ದು ಏನು ಪ್ಲ್ಯಾನಿಂಗ್ ಅಂದರೆ ಕೆಲಸ ಮಾಡಲ್ಲ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಇದಕ್ಕೆ ಕೆಲವೊಬ್ರು ಆಫೀಸರ್ಸ್ ಇನ್ವಾಲ್ವ್ ಆಗಿದ್ದಾರೆ ನಮಗೆ ತುಂಬ ನಮ್ಮ ಕಡೆ ಇರೋ ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ನಮಗೆ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದಾರೆ ಕೆಲ ಕೆಲವು ದೊಡ್ಡ ದೊಡ್ಡ ಆಫೀಸರ್ಸ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆ ಅದಕ್ಕೆ ಸರ್ಕಾರ ಅವ್ರ ವಿರುದ್ಧ ಆಕ್ಷನ್ ತಗೋಬೇಕು ಇದರಲ್ಲಿ ಇಂಥವ್ರನ್ನ ಯೂಸ್ ಮಾಡ್ಕೊಂಡು ಮಾಡೋರ ವಿರುದ್ಧ ತಗೋಬೇಕು ಸೀನಿಯರ್ತದೆ ಸೀನಿಯರ್ ಜರ್ನಲಿಸ್ಟ್ ತುಂಬ ಸಮಸ್ಯೆ ಆಗ್ತಾ ಇದರಿಂದ ನಮ್ಮಲ್ಲಿ ಐ ಸಿ ಜಿ ಅಲ್ಲಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದ್ರ ವಿರುದ್ಧ ಬಂದಿದೆ ನಾವು ಅದ್ರಿಗೆ ಕೆಲಸ ಗುರುತಿಸೋದು ಈ ಕಂಪ್ಲೀಟ್ ಅನ್ನೋ ಇವತ್ತು ನಮಗೆ ಗೊತ್ತು ಅಕ್ರಿಡೇಷನ್ ಕಾರ್ಡ್ ಅಂತ ಕೊಡೋದು ಯಾರಿಗೆ ದೇ ಆರ್ ನೋನ್ ಆಸ್ ದ ಒರಿಜಿನಲ್ ಜರ್ನಲಿಸ್ಟ್ ಇವ್ರುಗಳು ಸುಮ್ಮನೆ ಪ್ರೆಸ್ ಕಾರ್ಡ್ ಇಟ್ಕೊಂಡು ಹೋಗಿ ಎಲ್ಲ ಕಡೆ ಈ ಥರ ಮಾಡ್ತಾ ಇದ್ದಾರೆ ಎಲ್ರಿಗೂ ಕೆಟ್ಟ ಸರ್ತಾನೆ ಅದರಲ್ಲಿ ಅದೇ ಸರ್ಕಾರ ಇದ್ರ ವಿರುದ್ಧ ಒಂದು ಆ್ಯಕ್ಷನ್ ತಗೋಬೇಕು ಅಂತ ನಾನು ಹೇಳ್ತಾರೆ ಹಾಗೆ ಕೆಲವೊಂದು ಆಫೀಸರ್ಸು ಈ ಸೋಷಿಯಲ್ ಮೀಡಿಯಲ್ಲೇ ಇಂಥ ಮೀಡಿಯಾಸ್ನ ಯೂಸ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನಾನು ಸಿಂಗಂ ನಂದು ಈ ಜ ಮೀಡಿಯಾ ಹೈಲೈಟು ಅವರಿಗೆ ಒಳ್ಳೊಳ್ಳೆ ಮೀಡಿಯಾದಲ್ಲಿ ಹೋಗೋದು ಅವ್ರಿಗೆ ಹೈಲೈಟ್ ಕೊಡಲ್ಲ ಅಂತ ಗೊತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ಬಿಟ್ಟು ನಾನು ಲೇಡಿ ಸಿಂಗಮ್ ಅಂತ ಒಂದು ಆಫೀಸರ್ ರೀಸೆಂಟಾಗಿ ಹಾಕ್ಕೊಂಡು ಅವ್ರ ಮೇಲೆ ಸಿಕ್ಕಾಪಟ್ಟೆ ಅಲಿಗೇಷನ್ಸು ಆದರೆ ಜನರನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂಗ್ ಕ್ರಿಯೇಟಿಗೆ ಮಾಡಿ ಕ್ರಿಯೇಟ್ ಮಾಡಿಸ್ತಾ ಇದ್ದಾರೆ ಇವರು ಏನಂದರೆ ನಾನು ಲೇಡಿ ಸಿಂಗಮ್ಮು ನಾನು ಇದು ಆ ಆಫೀಸರು ನಾನು ಇಷ್ಟು ನನಗೆ ಕರಪ್ಷನ್ ಇಲ್ಲ ಒಂದು ಆಫೀಸರ್ ಕರಪ್ಷನ್ ಇಲ್ಲ ಅಂತೇಳ್ಬಿಟ್ಟು ಎರಡು ಸಾವಿರ ಕೋಟಿ ಹಗರಣದಲ್ಲಿ ಸಿಗಾಕೊಂಡ್ರು ಈ ಥರ ಸೋಷಿಯಲ್ ಮೀಡಿಯಾನ ಜನರನ್ನ ಫೋಲ್ ಮಾಡೋಕ್ಕೆ ಇವರು ಯೂಸ್ ಮಾಡ್ತಾ ಇದ್ದಾರೆ ಇಂಥ ಮೀಡಿಯಾಸ್ನ ಇಟ್ಕೊಂಡು ಅವ್ರ ವಿರುದ್ಧನೂ ಗೌರ್ಮೆಂಟು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು ಇಂಥವ್ರು ಸೋಷಿಯಲ್ ಮೀಡ್ಯಾಗೋಗಿಂಗೆ ಮಾಡೋರಿಗೆ ಅಂಥ ಆಫೀಸರ್ನ ಸಸ್ಪೆಂಡ್ ಮಾಡಬೇಕು ಇದೇ ನಾವು ಕೇಳ್ಕೊಳ್ತಾ ಇರೋದು ಈಗ ರೀತಿಯಿಂದ ನಾವು ಯಾವತ್ತು ಪ್ರೊಟೆಕ್ಟ್ ಮಾಡ್ತೀವಿ ನಮ್ಮ ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಇಂದ ಅಂಥವ್ರಿಗೆ ನಾವು ಚಿಕ್ಕ ತುಂಬ ಜನ ಆಫ್ರಿಕಾದಲ್ಲೂ ಇರಲಿ ಇಲ್ಲೂ ಇರಲಿ ಎಲ್ಲ ಜರ್ನಲಿಸ್ಟ್ಗೂ ಅವ್ರಿಗೊಂದು ಸಿಕ್ಕ ಚಿಕ್ಕ ಪ್ರಾಬ್ಲಮ್ ಇದ್ರೂ ಅವ್ರಿಗೋಸ್ಕರ ನಮ್ಮ ಐ ಸಿ ಜಿ ಅದನ್ನು ಲೀಗಲ್ ಆಗೋ ಕಂಡ ಕೇಸ್ನ ಮಾಡಿದೀವಿ ನಾವು ಅವ್ರಿಗೆ ಪ್ರೊಟೆಕ್ಟ್ ಕೊಡ್ತೀವಿ ಆದರೆ ಈ ಥರ ಮಾಫಿಯಾಗಳಿಗೆ ಯಾವತ್ತೂ ನಾವು ಪ್ರೊಟೆಕ್ಟ್ ಮಾಡಲ್ಲ ಅಂಥವ್ರಿಗೆ ಕಾನೂನು ಕೈಗೆ ಏನು ಕ್ರಮ ಕೈಗೊಳ್ತೀವೋ ಅದನ್ನು ಕಾನೂನಿಗೆ ಅವ್ರ ಬರ್ಕೊತಾ ಕಂಪ್ಲೇಂಟ್ ನಾವು ಕೊಡ್ತೀವಿ ಅದ್ರ ಅಂದರೆ ಪಾಸಿಟಿವ್ ಆಗಿ ಸೊಸೈಟಿಗೆ ಪಾಸಿಟಿವ್ ಆಗಿರ್ತಕ್ಕಂಥ ಯಾವುದೇ ಸೋಶಿಯಲ್ ಮೀಡಿಯವಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಮಿಂದ ಅದ್ರ ಎಲ್ಲ ಸಪೋರ್ಟ್ ಕೊಡ್ತೀವಿ ನಾವು ಅವರಿಗೆ ಅಂಥವ್ರು ಕೊಡ್ತೀವಿ ಮಾಫಿಯಾಸ್ಗಿಲ್ಲ ಮತ್ತು ನಮ್ಮದು ಒಂದೇ ಒಂದು ಕೇಳ್ಕೊಳ್ತಾ ಇದೆ ಅಂದರೆ ಈ ಆಫೀಸರ್ಸ್ ಮತ್ತು ಈ ಲೋಕಲ್ ಮೀಡಿಯಾಸ್ ಏನು ಕನೆಕ್ಷನ್ ಅಂತ ಅದನ್ನು ಆಚೆ ಸರ್ಕಾರ ತರಬೇಕು o dr thomas international council for journalist